News not ಔಟ್ನ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ನಾವಿವತ್ತು ತಲಕಾವೇರಿ ಸಮೀಪದ ಸಿರೆಕಜೆ ಅನ್ನುವ ಮಾದಪ್ಪ ಅವರ ಮನೆಯಲ್ಲಿದ್ದೇವೆ. ಮಾದಪ್ಪ ಅವರು ಜೇನು ಕೃಷಿಕರು, ಸಾಕಷ್ಟು ಅನುಭವಿಗಳು. ಒಂದೆರಡು ವರ್ಷ ಅಲ್ಲ, ಬರೋಬ್ಬರಿ ಸುಮಾರು ಐವತ್ತ ಎಂಟು ವರ್ಷಕ್ಕೂ ಹೆಚ್ಚಿನ ವರ್ಷಗಳ ಕಾಲ ಅವರು ಜೇನು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿದೆ. ಇವತ್ತು ನೋಡಿ, ಈಗ ತಾನೇ ಅವರು ಕೆಲಸ ಮುಗಿಸಿ ಬಂದಿದ್ದಾರೆ. ಅವರು ಜೇನು ಕೃಷಿಯಲ್ಲಿ ಸದಾ ತೊಡಗಿಸಿಕೊಂಡಿರುವವರು, ಮಳೆಯನ್ನು ಲೆಕ್ಕಿಸದೆ ಅವರು ಈ ಒಂದು ಕೃಷಿಯಲ್ಲಿ ಇದ್ದವರು. ಸೊ ನಾವು ಅವರನ್ನು ಇವತ್ತು ಮಾತಾಡುವ, ಹಿರಿಯರು, ಅವರ ಹತ್ರ ನಾವು ಕೇಳುವ. ನೋಡಿ ಮಾದಪ್ಪ ಅವರೇ, ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಿ?
ಪರವಾಗಿಲ್ಲ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಲ್ಲ? ಬಹಳಷ್ಟು ಐವತ್ತೆಂಟು ವರ್ಷದ ಅನುಭವ ಅಂತ ಹೇಳಿದ್ರೆ ಸುಮ್ಮನೆನಾ? ಆವಾಗೆಲ್ಲ ನಾವು ಮಡಿಕೆಯಲ್ಲೆಲ್ಲ ಜೇನು ಇಡ್ತಾ ಇದ್ರಂತೆ, ಪೆಟ್ಟಿಗೆ ಇರಲಿಲ್ಲ ಅಂತೆ.
ಹಾಂ, ಮೊದಲು ಫಸ್ಟಲ್ಲಿ ಪೆಟ್ಟಿಗೆ ಇತ್ತಿಲ್ಲ.
ಅದು ಅದ ಮಡಿಕೆ ಕಾಣ್ತಾ ಇದೆಯಲ್ಲ, ಅದು ಅದರಲ್ಲೇ ಮಾಡ್ತಾ ಇದ್ರ ಆಗಲ್ಲ?
ಹ ಹೌದು ಹೌದು.
ವೀಕ್ಷಕರೇ, ಅಲ್ಲಿ ನೋಡಿ, ಆ ಮಡಿಕೆಯ ಮೂಲಕ ಅವತ್ತು ಐವತ್ತೆಂಟು ವರ್ಷದ ಹಿಂದೆ ಈ ಥರ ಎಲ್ಲ ಮಾಡ್ತಾ ಇದ್ರು.
ಅದು
ಅದನ್ನೊಮ್ಮೆ ತೋರಿಸಿ ನೋಡ, ಅದು ಮಡಿಕೆಯದ್ದು.
ತಿರುಗಿ ಆ ಕಣ್ಣು ಹಾಂ ಹಾಗೆ ಕಾಣಬೇಕು ಅದು.
ಹಾ ನೋಡಿ, ಹಾ ಇದು ಅವ್ರಿಗೆ ಎಕ್ಸ್ ಎಕ್ಸ್ಪ್ಲೈನ್ ಮಾಡಿ ನಮಗೆ ಏನು ಅಂತ ಹೇಳಿ, ಅದನ್ನ ಹೇಗೆಲ್ಲ ಮಾಡ್ತಾ ಇದ್ದೀರಿ ಅಂತ.
ಈ ಮಡಿಕೆ ಮಾಡೋರಿದ್ದಾರೆ ಕುಂಬಾರ ಅಂತ, ಅವರ ಹತ್ರ ಹೋಗಿ ಮಡಿಕೆ ತಗೊಬರೋದು.
ಹಾ ಹ್ಮ್
ತಗೊಂಡು ಬಂದುಬಿಟ್ಟು ಅದನ್ನೇನು ಮಾಡೋದು, ಇಲ್ಲಿ ಹೋಲ್ಸ್ ಹೊಡಿಬೇಕು ಅದಕ್ಕೆ.
ಇಟ್ಕೊಳ್ಳಿ.
ಇಲ್ಲಿ ಹೋಲ್ಸ್ ಹೊಡಿಬೇಕು.
ಹ್ಮ್ ಹ್ಮ್
ಈ ಹೋಲ್ಸ್ ಹೊಡೆದ ನಂತರ ಅದಕ್ಕೆ ಜೇನು ಮಾಯಣ ಇದೆ, ಆ ಮಾಯಣವನ್ನು ಬಿಸಿ ಮಾಡಿಬಿಟ್ಟು ಈ ಮಡಿಕೆ ಒಳಗೆ ನೊಜಳ ಮರದ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಇಲ್ಲಿ, ಆ ಸೊಪ್ಪಲ್ಲಿ ಅದನ್ನು ಉಜ್ಜೋದು.
ಓಕೆ. ಹ್ಮ್ ಓಕೆ ಓಕೆ ಓ
ಅದರಲ್ಲಿ ಉಜ್ಜಿದರೆ ಅದೊಂಥರ ಪರಿಮಳ ಆ ಸೊಪ್ಪು.
ಓಕೆ. ಅದರ
ಅದಕ್ಕೆ ಅದಕ್ಕೆ ಜೇನುನೊಣಗಳು ಬಂದು ಕೂಡ್ತವೆ. ಅದಕ್ಕೆ ಇದನ್ನು ತಗೊಂಡೋಗಿ ಎಲ್ಲಾದರೂ ಬೆಟ್ಟದ ಮೇಲೆ ಎಲ್ಲಾದರೂ ಕಲಸರಲ್ಲಿ ಮರದ ಬುಡದಲ್ಲಿ ಎಲ್ಲಾದರೂ ತೋಟದೊಳಗೆ ಇಡೋದು.
ಇದುವೇ ಪೆಟ್ಟಿಗೆ ಆಗ, ಅವತ್ತೆಲ್ಲ ಇದುವೇ ಪೆಟ್ಟಿಗೆ.
ಆವಾಗ ಇದೇ ಇದೇ ಪೆಟ್ಟಿಗೆ.
ಇಲ್ಲಿ ನೋಡಿ, ಇದು ಈಗ ನಾವು ಮಾಡರ್ನ್ ಪೆಟ್ಟಿಗೆ.
ಹೌದು
ಮಾಡರ್ನ್ ಪೆಟ್ಟಿಗೆಯಲ್ಲಿ ಎಲ್ಲ ಥರದ ಫೆಸಿಲಿಟಿ ಇದೆ, ಯಾವ ಥರ ಬೇಕಾದರೂ ಹೋಗ್ಬೋದು ನಾವು.
ಹೌದು. ಇದೆ.
ಬಟ್ ಇಲ್ಲಿ ಈ ಮಣ್ಣಿನ ಮಡಿಕೆಯಲ್ಲಿ ಇಟ್ಕೊಂಡು ಜೇನುಗಳನ್ನು ಕೂರಿಸೋದು, ಅವುಗಳ ಕುಟುಂಬಕ್ಕೆ ತೊಂದರೆ ಆಗದಾಗೆ ನೋಡ್ಕೊಳ್ಳೋದು, ಆಗಿನ ಕಾಲಕ್ಕೆ ನಿಮಗೆ ಎಷ್ಟು ಕಷ್ಟ ಇತ್ತು?
ಆದರೆ ಆಗಿನ ಕಾಲದಲ್ಲಿ ನಾವು ಏನು ಮಾಡ್ತಿದ್ವಿ ಅಂದರೆ, ಇದರಲ್ಲಿ ಈ ಮಡಿಕೆಯಲ್ಲಿ ಜೇನು ಬೆಳೆಸಿದ್ರು ಸಮೇತ ಅದ್ರಲ್ಲಿ ಏನು ಮಾಡ್ತೇವೆ ಅಂದರೆ, ಅವಕ್ಕೊಂದು ಕಾಲಂಶ ಮಡಿಕೆಯಲ್ಲಿ ಎಷ್ಟು ಇದೆ ನೋಡಿ, ಒಂದು ಕಾಲಂಶ ಭಾಗ ಅದರಲ್ಲಿ ಬಿಟ್ಟು ಬಿಡ್ತೇವೆ ಅದಕ್ಕೆ.
ಹ್ಮ್ ಅದಕ್ಕೆ ಆಗ್ತಾ ಇದ್ರಿ.
ಹಾಂ, ಅದರಲ್ಲಿ ಮಳೆಗಾಲಕ್ಕೆ ಅವಕ್ಕೆ ತಿನ್ನಲಿಕ್ಕೆ.
ಹಾ ಓಕೆ.
ಅದನ್ನು ಕಂಪ್ಲೀಟ್ ಎಲ್ಲ ಕಟ್ ಮಾಡಿ ತೆಗೆಯೋದಿಲ್ಲ. ಅದು ಹೆಚ್ಚಾಗಿ ಜೇನು ಇರೋದು ಸೈಡಲ್ಲಿ, ಮಧ್ಯದ ಏರಿಗಳಲ್ಲಿ ಯಾವಾಗಲೂ ಇರೋದು ಅದರ ಮೊಟ್ಟೆ, ಜೇನುಹುಳುಗಳ ಮೊಟ್ಟೆ ಇಡೋದು, ಏರಿ ಇರೋದು ಅದರಲ್ಲಿ.
ಹ್ಮ್ ಹೌದು,
ಅದಕ್ಕೆ ಆ ಸೈಡಿನಲ್ಲೇ ಎಲ್ಲ ಜೇನು ಜೇನು ಇರುವ ಏರಿಗಳನ್ನ ಕಟ್ ಮಾಡಿ ತೆಗೆದು ಆ ಸೆ ಆ ಸೆಂಟ್ರಲ್ಲಿರುವ ಏರಿಗಳನ್ನ ಅಲ್ಲೇ ಬಿಟ್ಟು ಬಿಡ್ತೇವೆ.
ಅಲ್ಲೇ ಬಿಟ್ಟು ಬಿಡ್ತಾ ಇದ್ರಿ ಅವತ್ತು.
ಹಾಂ, ಒಂದು ಎರಡು
ಅಂದ್ರೆ ಕೋಣೆ ಕೋಣೆ ಇರ್ತದಲ್ಲ, ಅದರಲ್ಲಿ ಆ ಇದರಲ್ಲಿ ಕೋಣೆ ಕೋಣೆ ಭಾಗ ಇದು ಹಾಕಿಟ್ಟಿರ್ತೀರಿ.
ಹಾಂ ಹೌದು ಹೌದು.
ಇದರಲ್ಲಿ ಏನ್ ಮಾಡ್ತಾ ಇದ್ರಿ ಒಳಗಡೆ?
ಇದರಲ್ಲಿ ಏನಿಲ್ಲ, ಇದರಲ್ಲಿ ಆವಾಗ ನಾವು ಡಬ್ಬಿ ಇಡ್ತಿದ್ದೆವು, ಟಿಣ್ಣು.
ಹಾ, ಟಿನ್ನು.
ಆ ಕಾಲದಲ್ಲಿ ನಾವು ಟಿಣ್ಣು ಟಿಣ್ಣು ಬರ್ತದೆ, ಇವಾಗ ಎಲ್ಲಿ ಬರ್ತದೆ ಅದು. ಈ ಮಡಿಕೆಯನ್ನು ಅದ್ರ ಮೇಲೆ ಈ ಕಂಚಿಗೆ ಹಾಕೋದು.
ಓ, ಅದರ ಮೇಲೆ ಇಡೋದು ಹೀಗೆ.
ಟಿಣ್ಣು ಅಡಿ ಅಡಿಗಡೆ ಇರೋದು, ಅದರ ಮೇಲ್ಗಡೆ ಇದು ನೊಣಗಳಿಗೆ ನುಗ್ಗಲಿಕ್ಕೆ.
ಹಾ, ಈ ಹೋಲ್ಸ್ ಎಲ್ಲ ಯಾಕೆ ಇಲ್ಲಿ ತೂತೆಲ್ಲ ಇದೆಯಲ್ಲ? ಹಾ, ಇದು ಇದರೊಳಗೆ ಜನ ನೊಣಗಳು ಹೋಗ್ಬೇಕು.
ಅವೇ ನೊಣಗಳು ಬಂದುಬಿಟ್ಟು ಹಾಂ ಅವಕ್ಕೆ ಬಾಗಿಲು ಹಾಗೆ.
ಇದು ಬಾಗಿಲು ಅವುಗಳಿಗೆ ಹೋಗ್ಲಿಕ್ಕೆ. ಹಾ ನೋಡಿ, ಇದು ಬಾಗಿಲು, ಜೇನುನೊಣಗಳೆಲ್ಲ ಇದರಲ್ಲೇ ಹೋಗ್ತಾ ಇದ್ದು, ಈ ಬಾಗಿಲುಗಳ ಮೂಲಕ ಹೋಗ್ತಾ ಇದ್ದು. ಇಂಥದ್ದು ಬಹಳ ಕಡಿಮೆ, ಎಲ್ಲೂ ನಾನು ಫಸ್ಟ್ ಟೈಮ್ ನೋಡಿದ್ದು ಇದು.
ಮೊದಲು ಇವಾಗಿವ ಯಾರಲ್ಲಿ ಇಲ್ಲ ಇಲ್ಲ ಇವಾಗ.
ಈ ಥರದ್ದು ಈ ಥರದ್ದು ಯಾರು ಇಲ್ಲ ಈಗ, ಯಾರಲ್ಲೂ ಇಲ್ಲ. ಸುಮಾರು ಐವತ್ತೆಂಟು ವರ್ಷದ ಇತಿಹಾಸ ಇದೆ ಈ ಮಡಿಕೆಗೆ, ಮಣ್ಣಿನ ಮಡಿಕೆಗೆ. ಅದು ನಮ್ಮ ಮಾದಪ್ಪ ಅವರ ಹತ್ರ ಇದೆ. ಜೊತೆಗೆ ಮಾದಪ್ಪ ಅವರು ಎಲ್ಲ ನೋಡಿ ಮಾಡರ್ನ್ ಯಾವುದಿಲ್ಲ ನೋಡಿ. ಇದು ಇದು ಕೂಡ ಅವ್ರದ್ದು ಎಷ್ಟು ವರ್ಷ ಆಯ್ತು ಇದಕ್ಕೆ? ಇದಕ್ಕೆ ಎಂತ ಹೇಳ್ತಾರೆ?
ಈಗ ಎರಡು ವರ್ಷ ಆಯಿತು. ಕೊರಂಬೆ, ಗೊರಗ ಅಂತ ಹೇಳ್ತಾರೆ, ಕೊರಂಬೆ ಅಂತ ಹೇಳ್ತಾರೆ.
ಕೊರಂಬೆ. ಓಕೆ, ಈಗೆಲ್ಲ ಪ್ಲಾಸ್ಟಿಕ್ ಹಾಕೊಂಡು ಹೋಗುದಲ್ವ, ಆದ್ರೆ ನೀವು ಇದರಲ್ಲೇ ಇದ್ದೀರಿ.
ಹೌದು
ಇದು ಹಳೆಯ ಕಾಲದ ಒಂದು ಇದು.
ಹೌದು
ಈಗ ನಮ್ಮ ಜೇನು ಕೃಷಿಯಲ್ಲಿ ನೀವು ಸಾಧನೆ ಮಾಡಿದ್ರಿ ಅಂತ ನಮಗೆ ಇಲ್ಲಿನ ಜನ ಹೇಳ್ತಾ ಇದ್ದಾರೆ.
ಹೌದು
ತುಂಬಾ ಖುಷಿ ಆಯ್ತು ನಿಮ್ಮಂತ ಹಿರಿಯರನ್ನ ನಾವು ನೋಡೋದು. ಬಹಳ ಹಿಂದಿನ ಕಾಲದಿಂದಲೂ ಜೇನು ಕೃಷಿಯಲ್ಲಿ ಮಾಡ್ಕೊಂಡಿದ್ದರು.
ಹೌದು
ನಿಮ್ಮ ಹನ್ನೆರಡನೇ ವಯಸ್ಸಿಂದ ನೀವು ಜೇನು ಕೃಷಿ ಮಾಡ್ತಾ ಇದ್ದೀರಿ.
ಹೌದು.
ಸೊ ನಮಗೆ ಇದೊಂದು ಖುಷಿಯ ವಿಚಾರ. ಇಷ್ಟೊಂದು ಸೀನಿಯರ್ ಜೇನು ಕೃಷಿಯಲ್ಲಿ ಇಷ್ಟೊಂದು ಅನುಭವ ಇದೆ. ಸೊ ನೀವು ಇದರ ಕೃಷಿಯ ಬಗ್ಗೆ ಏನು ಹೇಳ್ತೀರಿ? ಇಷ್ಟು ವರ್ಷಗಳ ನಿಮ್ಮ ಕೃಷಿ ಎಷ್ಟು ಖುಷಿ ಕೊಟ್ಟಿದೆ ನಿಮಗೆ ಅಂತ?
ಎಪ್ಪತ್ತೈದು ಪರ್ಸೆಂಟ್ ಜೀವನವೇ ಅದರಲ್ಲಿ, ಕೃಷಿಯಲ್ಲಿ, ಜೇನು ಕೃಷಿಯಲ್ಲಿ.
ಕೃಷಿಯಲ್ಲೇ, ಜೇನು ಕೃಷಿಯಲ್ಲೇ ಹೇಗಿತ್ತು ನಿಮ್ಮ ಆಗಿನ ಕಾಲದಿಂದ ಕೃಷಿ? ಏನು ಈಗ ಬದಲಾಗಿದ್ದೇನು ಈ ಪದ್ಧತಿಯಲ್ಲಿ, ಆಧುನಿಕ ಪದ್ಧತಿಯಲ್ಲಿ?
ಆಧುನಿಕ ಪದ್ಧತಿ ಅಂದರೆ ಇವಾಗ ಆವಾಗಕ್ಕೂ ಇವಾಗಕ್ಕೂ ಎಷ್ಟೋ ಡಿಫ್ರೆನ್ಸ್. ಯಾಕಂದರೆ ಇವಾಗ ಜೇನು ಕೃಷಿ, ಜೇನು ಕುಡಿ ಇದೆ, ಆದರೆ ಜೇನು ಮೊದಲನಾಗಿ ಬರೋದಿಲ್ಲ.
ಹ್ಮ್ ಮೊದಲನಾಗೆ ಬರುವುದಿಲ್ಲ.
ಎವರೇಜ್ ಮೊದಲೆಲ್ಲ ಒಂದು ಬಾಕ್ಸಲ್ಲಿ ನನಗೆ ಹದಿನೇಳು ಹದಿನೈದರಿಂದ ಹದಿನೇಳು ಕೆ ಜಿ ಎವರೇಜ್ ಬರ್ತಿತ್ತು.
ಹಾ,
ಇವಾಗ ಬರೀ ಮೂರು ಕೆ ಜಿ ನಾಲ್ಕು ಕೆ ಜಿ ಬರ್ತದೆ ಅಷ್ಟೇ ಒಂದು ಬಾಕ್ಸಿಗೆ ಅಷ್ಟೇ.
ಮೂರು ಕೆ ಜಿ ನಾಲ್ಕು ಕೆ ಜಿ ಅಲ್ವಾ?
ಯಾಕಂದರೆ ಮರಕಾಡು ಕಡಿಮೆ ಆಯಿತು, ಎಲ್ಲ ಕಾಫಿ ತೋಟ ಆಯಿತು.
ಹಾ ಹಾ
ಹೂವು ಆಹಾರ ನೊಣಗಳಿಗೆ ನಿಜವಾಗಿ ಆಹಾರ ಸಿಗೋದಿಲ್ಲ ಸಿಗೋದಿಲ್ಲ ಪರಿಸರ ಕಡಿಮೆ ಆಯಿತು.
ಸಿಗೋದಿಲ್ಲ ಅಲ್ವಾ? ನೀವು ನಿಮ್ಮ ಕುಟುಂಬವನ್ನ ಈ ಜೇನು ಕೃಷಿಯ ಮೂಲಕವೇ ಸಾಕಿದ್ರ ಹೇಗೆ?
ಹೌದು,
ಉಪ ಕೃಷಿಗಳನ್ನು ನಂಬಿದ್ರ? ಏನ್ ಮಾಡಿದ್ರಿ
ಇಲ್ಲ ಉಪಕೃಷಿ ಇತ್ತು, ಆದರೂ ತುಂಬ ಹೆಚ್ಚಾಗಿ ಮಾಡಿದ್ದೆ ಜೇನು ಕೃಷಿಯಲ್ಲಿ, ಜೇನು ಕೃಷಿಯಲ್ಲಿ ಎಸ್.
ಜೇನು ಕೃಷಿ? ಈಗ ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಈ ಮೂರು ಕಾಲಗಳಲ್ಲೂ ಕೂಡ ಜೇನು ಅನ್ನೋದು ಬಹಳ ಸೂಕ್ಷ್ಮ ನೊಣಗಳು.
ಹೌದು
ಆ ಸೈನಿಕರು ಅವು ಸೈನಿಕರಂತೆ ಕೆಲಸ ಮಾಡ್ತವೆ ಅಲ್ವಾ?
ಹೌದು
ಒಂದು ಮಕರಂದವನ್ನು ತರುವುದರಿಂದ ಹಿಡಿದು ಫ್ಯಾಮಿಲಿಯನ್ನ ಬಿಲ್ಡ್ ಮಾಡೋದ್ರಿಂದ ಹಿಡಿದು ಎಲ್ಲದರಲ್ಲೂ ಕೂಡ ಸೈನಿಕರ ಥರ ಕೆಲಸ ಮಾಡ್ತವೆ.
ಹೌದು ಹೌದು
ಹಾಗಾಗಿ ಅವುಗಳ ಕಾಲ ಕಾಲಕ್ಕೆ ಅವುಗಳ ಆರೋಗ್ಯವನ್ನು ಕೂಡ ನೋಡಬೇಕಾಗತ್ತೆ.
ಹೌದು.
ಯಾವ ರೀತಿಯಲ್ಲಿ ಅದರ ಆರೋಗ್ಯವನ್ನು ನೀವು ಪೋಷಣೆ ಮಾಡಿದ್ರಿ ಅಂತ?
ಆರೋಗ್ಯ ಅಂದರೆ ನಿಜ, ನಾವು ಮಳೆಗಾಲದಲ್ಲಿ ಮಾರ್ಚ್ ಏಪ್ರಿಲ್ವರೆಗೆ, ಏಪ್ರಿಲ್ ಮೇವರೆಗೆ ನಮಗೆ ಜೇನು ಕೊಡ್ತದೆ.
ಓಕೆ,
ಅದರ ನಂತರ ಆ ಜೇನು ಪೆಟ್ಟಿಗೆಯನ್ನು ಅಷ್ಟು ಮಳೆ ತಾಗದಾಗೆ ಅದನ್ನು ಕ್ಲೀನ್ ಇಟ್ಕೋಬೇಕು. ಕೆಳಗಡೆ ಸ್ಟ್ಯಾಂಡಲ್ಲಿ ಇಟ್ಟರೆ ಅನುಕೂಲ, ಯಾಕಂದರೆ ಇಲ್ಲಿ ಕೆಳಗಡೆ ಇಟ್ಟರೆ ಇರುವೆ ಅದೆಲ್ಲ ಬರ್ತದೆ.
ಹ್ಮ್
ಮೇಲೆ ಸ್ಟ್ಯಾಂಡ್ ಮೇಲೆ ಇಟ್ಟುಬಿಟ್ರೆ ಮಳೆಗಾಲ ಅವಕ್ಕೆ ಆಹಾರ ತಿನ್ನಲಿಕ್ಕೆ ಅಕ್ಟೋಬರ್ವರೆಗೆ ಆ ಬ್ರೂಡಲ್ಲಿ ತಾಯಿ ಕೋಣೆಯಲ್ಲಿ ಇರ್ತದೆ. ಅಕ್ಟೋಬರ್ ಟೈಮಲ್ಲಿ ಅದನ್ನು ನೋಡಬೇಕು, ಅವಕ್ಕೆ ಆಹಾರ ಉಂಟೋ ಇಲ್ಲವೋ ಅಂತ. ಇಲ್ಲ ಅಂದರೆ ನಾವು ಅದಕ್ಕೆ ಸಕ್ಕರೆ ಪುಡಿ ಏನಾದರೂ ಕೊಡಬೇಕು, ಕೊಡಬೇಕಾಗ್ತದೆ.
ಕೊಡಬೇಕಾಗತ್ತೆ. ನೋಡಿ, ಈಗ ಮಳೆ ಬರ್ತಾ ಇದೆ, ಮಳೆ ಇದೆ.
ಹೌದು
ಕೊಡಗಿನ ಪ್ರದೇಶ ಅಂತ ಹೇಳಿದ್ರೆ ಸಾಕಷ್ಟು ಮಳೆ ಬರುವ ಜಾಗ.
ಹೌದು
ಈ ಜಾಗದಲ್ಲಿ ಜೇನು ಕೃಷಿ ಮಾಡಲಿಕ್ಕೆ ಬಹಳ ಕಷ್ಟ. ನನ್ನ ನಮಗೆ ಒಂದು ಅನುಭವದ ಬೇರೆಯವರು ಹೇಳಿದ ಮಾತನ್ನು ಕೇಳಿದ ಪ್ರಕಾರ ನೀವು ಇಷ್ಟು ವರ್ಷದಿಂದ ಈ ಕೃಷಿಯನ್ನು ಮಾಡ್ತಾ ಇದ್ರಿ, ಯಾವ ರೀತಿಯ ಕಷ್ಟವನ್ನು ಅನುಭವಿಸಿದ್ರಿ?
ಹೌದು ಹ್ಞೂ ಹೌದು.
ಮಳೆಗಾಲದಲ್ಲಿ ಜೇನುನೊಣಗಳಿಗೆ ಆಗುವಂತಹ ಸಮಸ್ಯೆಗಳೇನು, ಕಷ್ಟಗಳೇನು ಅಂತ ಹೇಳ್ಬೋದಾ?
ಕಷ್ಟಗಳು ಅದೇ, ಅವಕ್ಕೆ ಆಹಾರ ಎಲ್ಲ ಇದ್ದರೆ ಮಾತ್ರ ಅವಕ್ಕೆ ಕಷ್ಟ ಅಷ್ಟೇ. ಯಾಕಂದರೆ ನಾವು ತಾ ಬ್ರೂಡಿಂದ ಯಾವಾಗಲೂ ತಾಯಿ ಕೋಣೆಯಿಂದ ಜೇನು ತೆಗೆಯೋದಿಲ್ಲ, ಸೂಪರಿಂದ ಮಾತ್ರ ತಗೊಳ್ತೇವೆ.
ಹ್ಮ್ ಹ್ಮ್
ಅದರಲ್ಲಿ ಕಡಿಮೆ ಅಂದರೆ ಒಂದು ಎರಡೂವರೆ ಕೆ ಜಿ ಮೂರು ಕೆ ಜಿವರೆಗೆ ಅವರೇಜ್ ಅದು ಜೇನು ಇರ್ತದೆ.
ಹ್ಮ್
ಅದು ಸಾಧಾರಣ ನೊಣಗಳಿಗೆ ಅಕ್ಟೋಬರ್ವರೆಗೆ ಸಾಕಾಗ್ತದೆ ಆಹಾರ.
ಸಾಕಾಗ್ತದಲ್ಲ?
ಅಕ್ಟೋಬರ್ ಟೈಮಿಗೆ ಆಗುವಾಗ ಕೆಲವು ಮರಗಳೆಲ್ಲ ಹೂ ಬರ್ತದೆ, ಕೆಲವು ಮಾಡ್ತವೆ, ಕೆಲವು ಭಾಳ ವೀಕ್ ಆಗ್ಬಿಡ್ತು ಅಂದರೆ ಅದಕ್ಕೆ ಜೇನು ತಿನ್ನಲಿಕ್ಕಿಲ್ಲ ಅಂದರೆ ಅದಕ್ಕೆ ಏನಾದ್ರು ಸಕ್ಕರೆ ಪುಡಿ ಏನಾದ್ರು ಕೊಡಬೇಕು.
ಹ್ಮ್
ಹೌದು,
ಕೊಡಬೇಕಾಗ್ತದೆ ಅಲ್ಲ. ಇಷ್ಟು ದಿವಸ ಈ ಮಳೆ ಟೈಮಲ್ಲಿ ಫುಲ್ ಅದು ಗೂಡು ಒಳಗಡೆ ಇರಬೇಕು, ಹೊರಗಡೆ ಬರುವುದಿಲ್ಲ.
ಗೂಡು ಒಳಗಡೆ ಹೊರಗಡೆ ಇಲ್ಲ, ಗೂಡು ಒಳಗಡೆ ಇದ್ದರೆ ಅವಕ್ಕೆ ತಿನ್ನಲಿಕ್ಕೆ ಆಹಾರ ಇದೆಯಲ್ಲ, ಏನು ತೊಂದರೆ, ಒಳಗಡೆ ಇರ್ತವೆ, ಏನಾಗೋದಿಲ್ಲ.
ಆ ಟೈಮಲ್ಲಿ ನೀವು ಏನು ಮಾಡ್ತೀರಿ? ಹಾ, ಅದರ ಒಳಗಡೆನೇ ಇದೆ.
ಮಳೆಗಾಲ ಏನಾಗೋದಿಲ್ಲ, ಅವ್ರ ಒಳಗಡೆ ಇರ್ತವೆ.
ಈ ಸಕ್ಕರೆ ಪಾಕ ಎಲ್ಲ ಕೊಡಬೇಕು ಅಂತ ಹೇಳ್ತಾರೆ.
ಸಕ್ಕರೆ ಪಾಕ ಇವಾಗ ಕೊಡಬೇಕಾಗಿಲ್ಲ. ಅಲ್ಲಿ ಇವಾಗ ಈ ಟೈಮಲ್ಲಿ ನಾನು ಹೇಳ್ದಲ್ಲ, ಅಕ್ಟೋಬರ್ವರೆಗೆ ಅವಕ್ಕೆ ಅದರಲ್ಲೇ ಆ ಗೂಡಲ್ಲೇ ಇರ್ತದೆ ಜೇನು.
ಹಾ,
ಅಕ್ಟೋಬರ್ನ ನಂತರ ನಾವು ನೋಡಿ ಕೊಡಬೇಕಾಗಿದೆ.
ಕೊಡಬೇಕಾಗ್ತದೆ ಅಲ್ವಾ?
ಹೌದು, ಅದು ಖಾಲಿ ಆದರೆ ಕೊಡಬೇಕು.
ಹ್ಮ್. ನಿಮಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿವೆಲ್ಲ. ನಿಮ್ಮ ಜೇನು ಕೃಷಿಯಿಂದ ನಿಮ್ಮ ಒಂದು ಕೃಷಿ ಇದನ್ನು ನೋಡಿ ನಿಮ್ಮನ್ನು ಗುರುತಿಸಿ ಕೊಟ್ಟಿದ್ದಾರೆ.
ಹೌದು ಹೌದು.
ಯಾರೆಲ್ಲ ಕೊಟ್ಟಿದ್ದಾರೆ ನಿಮಗೆ?
ನನಗೆ ಕಂಪ್ಲೀಟ್ ಬಂದಿದೆ ಸೊಸೈಟಿಯಿಂದಲೇ, ಕಂಪ್ಲೀಟ್ ಹದಿನೈದು ವರ್ಷ.
ಹದಿನೈದು ವರ್ಷ ಕೊಟ್ಟಿದ್ದಾರಲ್ಲ.
ಹ್ಞೂ, ಸೊಸೈಟಿಯಿಂದ.
ಊರಿನವರೆಲ್ಲ ನಿಮ್ಮನ್ನ ಇದು ಮಾಡಿದ್ದಾರೆ.
ಹೌದು, ಬಂದಿದೆ, ಆಗಿದೆ.
ಆಕಾಶವಾಣಿಯಲ್ಲೂ ಕೂಡ ನಿಮ್ದೆಲ್ಲ ಪ್ರಚಾರ ಆಗಿದೆ, ಕೊಡಗಿನ ಅತ್ಯುತ್ತಮ ಕೃಷಿಕರು ಅಂತೇಳಿ.
ಹೌದು.
ನಿಜವಾಗಿ ಕೂಡ ಈ ಥರದ ಕೃಷಿಕರನ್ನು ನೋಡಲಿಕ್ಕೆ ಖುಷಿ. ನಮ್ಮ ದೇಶದ ಸಂಪತ್ತು ಅನ್ನೋದು ಕೃಷಿಕರೇ ಯಾವಾಗಲೂ. ಅಂತಹ ಕೃಷಿಕರು, ಅದರಲ್ಲೂ ಕೂಡ ಎಷ್ಟೋ ಜನ ಹೇಳ್ತಾರೆ ನಮಗೆ ಉದ್ಯೋಗ ಇಲ್ಲ, ಅದಿಲ್ಲ, ಇದಿಲ್ಲ ಅಂತೇಳಿ. ಆದರೆ ಅಂತಹ ಸಂದರ್ಭದಲ್ಲಿ ಸ್ವಾವಲಂಬಿಯಾಗಿ ಬದುಕಬಹುದು, ಚೆನ್ನಾಗಿ ಬದುಕಬಹುದು ಅನ್ನೋ ತೋರಿಸಿಕೊಟ್ಟವರು ನಮ್ಮ ಮಾದಪ್ಪ ಅವರು. ಮಾದಪ್ಪ ಅವರ ಕೃಷಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿ, ಅವರಿಗೆ ಆದಷ್ಟು ಇಂತಹ ಕೃಷಿಕರನ್ನ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಇಲ್ಲಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ.